ಹಲವಾರು ಬೆದರಿಕೆಗಳಿದ್ವು, ಯಾವುದಕ್ಕೂ ಅವ್ರ ಹತ್ರ ಸ್ಪಷ್ಟ ಉತ್ತರ ಇದ್ದಿಲ್ಲ. ಮುಖ್ಯಮಂತ್ರಿಗಳು ಅದಕ್ಕೆ ಇಂಟರ್ಫಿಯರ್ ಆಗಬೇಕು. ಈ ಯೋಜನೆ ಮತ್ತೊಂದು ಯೋಜನೆ ಅಂತ ಹೇಳೋದವರು ನಮ್ಮನ್ನ ಹಿಂಗ್ ಬೀದಿಗೆ ತಂದು ಕೂರಿಸಿ ಎಲ್ಲ ಅನಾನುಕೂಲಗಳನ್ನ ಮಾಡ್ತಾ ಇದ್ದಾರೆ. ಸಾರಿ ಸಾರಿ ಅವ್ರಿಗೆ ಫೋನ್ ಮಾಡಿದ್ದಾಗಿದೆ. ಇದು ನಾಗಲಕ್ಷ್ಮಿ ಚೌಧರಿ ಮೇಡಮ್ ಈವರೆಗೂ ಇದಕ್ಕೇನು ಸ್ಪಂದನೆ ಮಾಡ್ಲಿಲ್ಲ, ಉತ್ತರ ಕೊಡ್ಲಿಲ್ಲ. ಸಿದ್ದರಾಮಯ್ಯ ಸರ್ ನಿಮ್ ಪರವಾಗಿದ್ದಾರೆ ಅಂತ ಹೇಳಿದ್ರು. ವಿಶ್ವಾಸ ಇಟ್ಕೊಂಡೆ ಪ್ರತಿ ಸಲ ಬರ್ತೀವಿ ಸರ್. ಸೊ ಈ ಹಂತ ಮೀರಿ ಇನ್ನೊಂದು ಹಂತ ಇದೆ, ಮಾಡ್ತೀವಿ ನಾವು, ಅದಕ್ಕೂ ಮೇಲ್ಪಟ್ಟು ಹೋಗ್ತೀವಿ.
ರಾಜ್ಯದಾದ್ಯಂತ ಇಂದಿನಿಂದ 3 ದಿನಗಳ ಕಾಲ ಆಶಾ ಕಾರ್ಯಕರ್ತರು ಧರಣಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವಂಥದ್ದು. ಇವತ್ತು ಮೊದಲನೇ ದಿನ. ನಾನೀಗ ಸದ್ಯ ಬೆಂಗಳೂರಿನ ಫ್ರೀಡಂ ಪಾರ್ಕಲ್ಲಿದ್ದೀನಿ. ರಾಜ್ಯದ ಸುಮಾರು 42,000ಕ್ಕೂ ಅಧಿಕ ಆಶಾ ಕಾರ್ಯಕರ್ತರು ಸರ್ಕಾರದ ಮುಂದೆ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತಹ ನಿಟ್ಟಿನಲ್ಲಿ ಒತ್ತಾಯ ಮಾಡಿ ಧರಣಿಯನ್ನು ಮಾಡ್ತಿರುವಂಥದ್ದು, ಪ್ರತಿಭಟನೆಯನ್ನು ಕೂಡ ಮಾಡ್ತಿರುವಂಥದ್ದು. ಸದ್ಯ ನನ್ನೊಂದಿಗೆ ಈಗ ಆಶಾ ಸಂಘದ ರಾಜ್ಯ ಉಪಾಧ್ಯಕ್ಷರಾದಂತಹ ರಮಾ TC ಅವರಿದ್ದಾರೆ. ಬನ್ನಿ, ಅವ್ರನ್ನ ನೇರವಾಗಿ ಮಾತನಾಡಿಸ್ತಾ ಹೋಗೋಣ. ಮೇಡಮ್, 3 ದಿನಗಳ ಕಾಲ ಧರಣಿ ಕಾರ್ಯಕ್ರಮ, ಇವತ್ತು ಮೊದಲನೇ ದಿನ. ಹೇಗಾಯ್ತು ಧರಣಿ ಕಾರ್ಯಕ್ರಮ? ಇವತ್ತು ಯಾರಾದ್ರು ನಿಮಗೆ ಸ್ಪಂದನೆ ಮಾಡಿದ್ರ ಅನ್ನುವಂಥದ್ದು?
ಸೊ ಈಗಾಗಲೇ ಇಡೀ ರಾಜ್ಯದಲ್ಲೇ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಹೋರಾಟಗಳು ನಡೀತಾ ಇವೆ. ಕೆಲವು ಕಡೆಯಲ್ಲಿ ಅಹೋರಾತ್ರಿ ಹೋರಾಟ ಆಗ್ತಾ ಇದೆ, ಕೆಲವು ಕಡೆಯಲ್ಲಿ ಈ ಥರ ಬೆಳಗಿಂದ ರಾತ್ರಿವರೆಗೂ ಇದ್ದು ಹೋಗುವಂಥದ್ದು, ತಿರ್ಗಾ ಎರಡನೇ ದಿನ ಆ ಥರ ಹೋರಾಟ ಮಾಡ್ತಾ ಇದ್ದೀವಿ. ಮಳೆಯ ಕಾರಣ, ಕೆಲವು ಅನಿವಾರ್ಯ ಕಾರಣಗಳು, ಅಲ್ಲಿ ಕಂಡೀಷನ್ ನೋಡಿಕೊಂಡು ನಾವು ಹೋರಾಟನ ಅದೇ ರೀತಿಯಲ್ಲಿ ಕಂಟಿನ್ಯೂ ಮಾಡ್ತಾ ಇದ್ದೀವಿ. 3 ದಿನಗಳ ಕಾಲ ಹೋರಾಟ. ಇವತ್ತು ಮೊದಲನೇ ದಿನ. ಇಲ್ಲಿ ಬೆಂಗಳೂರು ಸುತ್ತಮುತ್ತಲಿರೋ ಎಲ್ಲ ಆಶೆಗಳು ಆಲ್ಮೋಸ್ಟ್ ಎಲ್ಲರೂ ಕೂಡ ಬಂದು ಸೇರಿದ್ರು. ಅವರಿಗೆ ಹಲವಾರು ಬೆದರಿಕೆಗಳಿದ್ವು. ನೀವು ಕೆಲಸಕ್ಕೆ ಹಾಜರಾಗಬೇಕು, ಯೂನಿಯನ್ ನಿಮ್ಮನ್ನು ದಿಕ್ಕು ತಪ್ಪಿಸ್ತಾ ಇದೆ, ಆಮೇಲೆ ನಿಮ್ಗೆ ಅಟೆಂಡೆನ್ಸ್ನ ನಾವು ಹಾಕ್ತೀವಿ, ಸೊ ಹಾಗಾಗಿ ನೀವು ಯಾರೂ ಕೂಡ ಹೋಗಬಾರ್ದು ಹೋರಾಟಕ್ಕಂತ ಬೆದರಿಕೆ ಇತ್ತು, ನೋಟಿಸ್ ಇತ್ತು, ಅಟೆಂಡೆನ್ಸ್ ಇತ್ತು. ಇಷ್ಟೆಲ್ಲದರ ಮಧ್ಯದಲ್ಲಿ ಆಶಾ ಕಾರ್ಯಕರ್ತರು ಬಂದು ಇವತ್ತು ಹೋರಾಟನ ಯಶಸ್ಸು ಮಾಡಿದ್ದಾರೆ. ಸೊ ನಮ್ಮ ಆಶಾಗಳಿಗೆ ನಿಜವಾಗ್ಲೂ ಪರಿಹಾರ ಸಿಕ್ಕಿಲ್ಲ, ಪರಿಹಾರ ಸಿಕ್ಕಬೇಕು ಅನ್ನೋ ನಿಟ್ಟಿನಲ್ಲಿ ಹೋರಾಟನ ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಸೊ ಆ ಡಿಪಾರ್ಟ್ಮೆಂಟ್ ಹೇಳಿದ್ದು ಕೂಡ ಸುಮ್ಮನೆ ಜನಗಳಿಗೆ ದಿಕ್ಕು ತಪ್ಪಿಸುವಂಥ ಹೋರಾಟನ ಸಂಘ ಮಾಡ್ತಾ ಇದೆ ಅಂತ ಹೇಳಿದ್ದಾರೆ. ಈ ಒಂದು ಬ್ಲೇಮ್ ಏನು ಮಾಡಿದ್ದಾರೆ, ಇದಕ್ಕೆ ತಕ್ಕ ಉತ್ತರನ ಆಶಾ ಇವತ್ತು ಕೊಟ್ಟಿದ್ದಾರೆ. ಆಶಾಗಳು ಪ್ರತಿಯೊಂದು ಕಡೆಯಲ್ಲಿ ಇದಕ್ಕೆ ಉತ್ತರನ ಕೊಟ್ಟಿದ್ದಾರೆ. ಈಗ ಇವತ್ತು ನಾವು ನಮ್ಮೆಲ್ಲ ಬೇಡಿಕೆಗಳು ನಿಮಗೆ ಗೊತ್ತೇ ಇದೆ, ಯಾವ ಆಧಾರದ ಮೇಲೆ ನಾವು ಹೋರಾಟ ಮಾಡಿದೀವಿ ಅಂತೇಳಿ. ಇದಕ್ಕೆ ಸ್ಪಂದನೆ ಮಾಡಿ ಡಿಪಾರ್ಟ್ಮೆಂಟ್ ಕಡೆಯಿಂದ, ಹೆಲ್ತ್ ಡಿಪಾರ್ಟ್ಮೆಂಟಿಂದ ಪ್ರಭುಗೌಡ ಸರ್ ಅವ್ರು ಬಂದಿದ್ದರು, ನೋಡಲ್ ಆಫೀಸರ್ ಆಗಿದ್ದಾರೆ ಅವರು, ಆಶಾಗಳಿಗೆ ಇನ್ಚಾರ್ಜ್ ಆಗಿದ್ದಾರೆ. ಮತ್ತು ಗಿರೀಶ್ ಸರ್ ಕೂಡ ಜೊತೆಗೆ ಬಂದಿದ್ದರು. ಸೊ ಇಲ್ಲಿ ಬಂದಾಗ ನಮ್ಮೆಲ್ಲ ಮನವಿ ಪತ್ರದ ಡಿಮಾಂಡ್ಸನ್ನು ನೋಡಿ ಯಾವುದಕ್ಕೂ ಅವ್ರ ಹತ್ರ ಸ್ಪಷ್ಟ ಉತ್ತರ ಇದ್ದಿಲ್ಲ. ಸೊ ಅವರು ಹೇಳಿದ್ದು, ನಾವು ಆದೇಶ ಯಾಕೆ ಮಾಡ್ತಾ ಇಲ್ಲ ಅಂತ ಹೇಳಿದ್ರೆ, 10,000ದ ಆದೇಶ ಯಾಕೆ ಮಾಡ್ತಾ ಇಲ್ಲ ಅಂದರೆ ನಮಗೆ ಸ್ವಲ್ಪ ಸಮಯ ಬೇಕು, ನಿಮಗೆ ತರ್ಕಬದ್ಧಗೊಳಿಸುವಿಕೆ ಮಾಡ್ತೀವಿ, ಎಲ್ರಿಗೂ ಕೇಸ್ ಸಿಕ್ಕಬೇಕು, ಸಿಕ್ಕಾದ್ಮೇಲೆ ಕರೆಕ್ಟಾಗಿ 10,000 ಕೊಡ್ತೀವಿ, ಅದಕ್ಕೋಸ್ಕರ ಟೈಮ್ ತೊಗೊಂಡಿದ್ದೀವಿ ಅಂತ. ಅದು ಒಂದೆರಡು ತಿಂಗಳಲ್ಲ, ಈಗಾಗಲೇ 8ನೇ ತಿಂಗ್ಳಿಗೆ ಕಾಲಿಟ್ಟಿದ್ದೀವಿ. ಸೊ ಅದು ಯಾವುದೇ ರೀತಿಯಲ್ಲಿ ನಿಮಗೆ ಕೊಡ್ತಾರಂತ ಉತ್ತರ ಯಾವುದೇ ರೀತಿ ಸಮಂಜಸ ಅಲ್ಲ ಅಂತ ನಾವು ಹೇಳಿದ್ವಿ. ಹಾಗೆಯೇ ಸ್ಟೇಟ್ ಗೌರ್ಮೆಂಟ್ ಏನು ಎಲ್ಲರಿಗೂ ಬಡ್ಜೆಟಲ್ಲಿ 1,000 ಅಂತ ಸ್ಕೀಮ್ ವರ್ಕರ್ಸ್ ಮಾಡಿದರು, ಅದ್ರ ಬಗ್ಗೆ ಉತ್ತರನೂ ಕೂಡ ಅವ್ರ ಹತ್ರ ಇಲ್ಲ.
ಹಾಗೇನೆ ತರ್ಕಬದ್ಧಗೊಳಿಸುವಿಕೆ ಕೂಡ ಅದಕ್ಕೆ ಕೂಡ ಉತ್ತರ ಏನಿಲ್ಲ. ಯಾಕೆ ಜನಸಂಖ್ಯೆನ ಜಾಸ್ತಿ ಮಾಡಿದ್ದೀರಾ ನೀವು? ಸೆಂಟ್ರಲ್ ಗೌರ್ಮೆಂಟ್ ಮ್ಯಾನ್ಯುಯಲ್ ಮೇಲೆ ಮಾಡಬೇಕಾಗಿತ್ತಲ್ಲ, ಅದನ್ನು ಹೊರತುಪಡಿಸಿ ಯಾಕೆ ಮಾಡಿದ್ದೀರಾ? ಆಶೆಗಳನ್ನ ಬೇರೆ ಬೇರೆ ಸ್ಥಳಕ್ಕೆ ನೀವು ಅವರ ಒಂದು ಲೋಕಲ್ ಏರಿಯಾನ ಬಿಟ್ಟು ಬೇರೆ ಕಡೆ ನೀವು ಕಳಿಸ್ತಾ ಇದ್ದೀರಾ, ಅದಕ್ಕೆ ಉತ್ತರ ಏನು ಅಂತ ಕೇಳಿದ್ರೆ ಅದಕ್ಕೂ ಉತ್ತರ ಇಲ್ಲ. ಅವ್ರು ಹೇಳೋದು ಇಷ್ಟೇನೆ, ನಿಮ್ಮ ಜನಸಂಖ್ಯೆ ಕರೆಕ್ಟಾಗಿರಬೇಕು, ಆ ಮಾನದಂಡದ ಮೇಲೆ ನಿಮ್ಗೆ 10,000 ಕೊಡೋಕ್ಕಾಗತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಇದು ಯಾವ ಪ್ರಶ್ನೆ ಕೂಡ ನಾವು ಲಾಸ್ಟ್ ಟೈಮ್ ಹೋರಾಟ ಜನವರಿ ಮಾಡಿದಾಗ ಇದನ್ನು ತಗೊಂಡು ನಾವು ಮಾಡ್ತೀವಂತ ಮುಖ್ಯಮಂತ್ರಿಗಳು ಹೇಳಿಲ್ಲ. ಇದು ಎಲ್ಲಿಂದ ಹುಟ್ಕೊಂಬಂತೂ ನಮಗೆ ಗೊತ್ತಿಲ್ಲ.
ಯಾರು ದಿಕ್ಕು ತಪ್ಪಿಸಿರೋದು? ಯಾರು ಸರ್ಕಾರಕ್ಕೆ ಆ ಮಾಹಿತಿಗಳನ್ನು ತಪ್ಪು ಮಾಹಿತಿ ಕೊಡ್ತಾ ಇರೋಂತ ಅನಿಸ್ತಾ ಇರುತ್ತಾ, ಈ ಅನಿಸ್ತಾ ಇದೆ ಅಥವಾ ಹೇಗೆ ಅನ್ನುವಂಥದ್ದು?
ಸರ್, ಈ ವಿಷಯ ಹೇಳೋದು ನಮಗೆ ಗೊತ್ತಿಲ್ಲ, ಯಾಕಂದರೆ ಓಪನ್ ಆಗಿ ಯಾವುದು ಬರ್ತಿಲ್ಲ, ಯಾರು ಮಾಡ್ತಿದಾರಂತ ಗೊತ್ತಿಲ್ಲ. ಬಟ್ ಹೊಣೆ ಹೊತ್ಕೊಂಡವ್ರು ಇದನ್ನು ಸೊಲ್ಯೂಷನ್ ಕೊಡಬೇಕು ಅಂತ ನಾವು ಬಯಸ್ತೀವಿ. ಸೊ ಮುಖ್ಯಮಂತ್ರಿಗಳು ಅದಕ್ಕೆ ಇಂಟರ್ಫಿಯರ್ ಆಗಬೇಕು, ಆದಷ್ಟು ಬೇಗ ಅದಕ್ಕೆ ಪರಿಹಾರನ ಸೂಚಿಸಬೇಕು. ಹೆಣ್ಮಕ್ಳಿಗೆ ಹಿಂಗೆ ಪದೇ ಪದೇ ಬೀದಿಗೆ ತಂದು ಹಾಕೋದು ಅವರು ಜವಾಬ್ದಾರಿಯುತ ಸರ್ಕಾರ ಮಾಡುವಂಥ ಕೆಲಸವೇ ಅಲ್ಲ. ಶಕ್ತಿ ಯೋಜನೆ ಮತ್ತೊಂದು ಯೋಜನೆ ಅಂತ ಹೇಳೋದವರು ನಮ್ಮನ್ನು ಹಿಂಗೆ ಬೀದಿಗೆ ತಂದು ಕೂರಿಸಿ ಎಲ್ಲ ಅನಾನುಕೂಲಗಳನ್ನ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಈಗಲಾದ್ರೂ ಸರ್ಕಾರ ಎಚ್ಚೆತ್ಕೋಬೇಕು, ಉತ್ತರನ ಕೊಡಬೇಕು, ಕರೆಕ್ಟ್ ಉತ್ತರ, ಆದೇಶನ ಇಮಿಡಿಯೇಟ್ಲಿ ಕೊಡಬೇಕು. ಹಾಗೇನೆ ಬಡ್ಜೆಟಲ್ಲಿ ಏನು ಘೋಷಣೆ ಮಾಡಿದಾರೆ ಎಲ್ಲ ಸ್ಕೀಮ್ ವರ್ಕರ್ಸಿಗೆ 1,000, ಅದನ್ನು ಕೂಡ ನಮಗೆ ಕೊಡಬೇಕು. ತರ್ಕಬದ್ಧಗೊಳಿಸುವಿಕೆ ಹಾಗೆ ಪರ್ಫಾರ್ಮೆನ್ಸ್ ಅಪ್ರೈಸಲ್ ಅಂತ ಏನು ತಂದಿದ್ದಾರೆ, ಇದು ಯಾವುದನ್ನು ಕೂಡ ಅವರು ಆಶೆಗಳ ಮಧ್ಯದಲ್ಲಿ ತರಬಾರ್ದು. ನಾವು ಹೇಗೆ ಕೆಲಸ ಮಾಡ್ತಿದ್ವು, ಹೇಗೆ ಆಯ್ಕೆ ಆಗಿದ್ವು, ಹೇಗೆ ಟ್ರೈನಿಂಗ್ ಆಗಿ ನಾವು ಕೆಲಸ ಮಾಡ್ತಿದ್ವಿ ಹಿಂದೆ, ಸೆಂಟ್ರಲ್ ಗೌರ್ಮೆಂಟ್ ಮ್ಯಾನ್ಯುವಲ್ ಪ್ರಕಾರ ನಾವು ಕೆಲಸ ಮಾಡ್ತಿದ್ವಿ, ಅದೇ ಥರ ಮುಂದುವರಿಸಬೇಕು ಅಂತ ಸರ್ಕಾರ ಕೇಳೋಕ್ಕೆ ಇಷ್ಟಪಡ್ತೀನಿ. Interference of the government is very much required. So ಇದು ಅವ್ರಿಗೆ will power ಇದ್ದು ಹಾಗೆ ಮಹಿಳಾ ಪರ ಆಗಿದ್ದರೆ ಅವರು ಡೆಫಿನೆಟ್ಲಿ ಇದರ ಬಗ್ಗೆ ಅವ್ರು ಕ್ರಮ ತಗೋಬೋದು, ಸೊಲ್ಯೂಷನ್ ಕೊಡ್ಬೋದು. ನಾವು ಮುಖ್ಯಮಂತ್ರಿನ ಇದನ್ನು ಬಯಸ್ತಾ ಇದ್ದೀವಿ, ಇನ್ನಾದರೂ ಎಚ್ಚೆತ್ಕೊಂಡು ಉತ್ತರ ಕೊಡಲಿ ಅಂತ ಬಯಸ್ತೀವಿ ನಾವು.
ಎಸ್, ಕಳೆದ ಬಾರಿ ಅಂದ್ರೆ ಕಳೆದ 7 ತಿಂಗಳ ಹಿಂದೆ ನೀವು ಪ್ರತಿಭಟನೆಯನ್ನ ಮಾಡಿದಾಗ, ಧರಣಿ ಮಾಡಿದಾಗ ಮಹಿಳಾ ಆಯೋಗದ ಅಧ್ಯಕ್ಷರಾದಂತಹ ನಾಗಲಕ್ಷ್ಮಿ ಚೌಧರಿ ಅವರು ಬಂದಿದ್ರು, ನಿಮಗೆ ಆಶ್ವಾಸನೆ ಕೊಟ್ಟಿದ್ರು, ಸರ್ಕಾರ ಪರವಾಗಿ ಬಂದಿದ್ರು. ಈಗ ಏನ್ ಹೇಳ್ತಿದ್ದಾರೆ, ನಿಮಗೆ ಯಾವ ರೀತಿಯಾಗಿ ರೆಸ್ಪಾನ್ಸ್ ಮಾಡ್ತಿದ್ದಾರೆ ಅನ್ನುವಂಥದ್ದು?
ನಾವು ಸಾರಿ ಸಾರಿ ಅವ್ರಿಗೆ ಫೋನ್ ಮಾಡಿದ್ದಾಗಿದೆ ಇದೇ ವಿಷಯಕ್ಕೆ, ಆದೇಶ ಬಂದಿಲ್ಲ ಅಂತೇಳಿ. ಈಗಲ್ಲ ಸರ್, ನಾವು ಕಳೆದ ಒಂದು 6 ತಿಂಗಳಿಂದ ಕೂಡ ಅವರಿಗೆ ಫೋನ್ ಮಾಡಿದ್ದೀವಿ, ಹಾಗೆ ಜಸ್ಟ್ 2 ಮಂತ್ಸ್ ಬ್ಯಾಕ್ ಕೂಡ ಫೋನ್ ಮಾಡಿದ್ದೀವಿ. ನಾಗಲಕ್ಷ್ಮಿ ಚೌಧರಿ ಮೇಡಮ್ಮು ಈವರೆಗೂ ಇದಕ್ಕೇನು ಸ್ಪಂದನೆ ಮಾಡಲಿಲ್ಲ, ಉತ್ತರ ಕೊಡಲಿಲ್ಲ. ಸೊ ಅವತ್ತು ಹೇಳದಂಥ ಮಾತು ಇವಾಗ ಎಲ್ಲಿ ಹೋಯ್ತು ಅಂತ ನನಗೆ ಪ್ರಶ್ನೆ ಬರ್ತಾ ಇದೆ. ಸೊ ಮಹಿಳಾ ಪರವಾಗಿದ್ದೀವಿ, ನಿಮ್ಮ ಪರವಾಗಿದ್ದೀವಿ ನಾವು, ಖಂಡಿತ ಸಿದ್ದರಾಮಯ್ಯ ಸರ್ ನಿಮ್ಮ ಪರವಾಗಿದ್ದಾರೆ ಅಂತ ಹೇಳಿದ್ರು. ಅಷ್ಟೆಲ್ಲ ವೇದಿಕೆ ಮೇಲೆ ಘೋಷಣೆ ಆದಮೇಲೆ ನಮ್ಮ ಸ್ಥಿತಿ ಆಲ್ಸಕ್ಕೂ ಬರ್ತಿಲ್ಲ, ಅದಕ್ಕೆ ಉತ್ತರನೂ ಕೊಡ್ತಾ ಇಲ್ಲ. ಇದು ತುಂಬ ನಿರಾಸೆನ ತಂದಿದೆ. ಸೊ ನಿಜವಾಗ್ಲೂ ನಮ್ಮ ಪರವಾಗಿ ಮಾತಾಡ್ತಾರಂದ್ರೆ ಈಗಲಾದರೂ ಏನಾದರೂ ಉತ್ತರ ಕೊಡಬೇಕು, ಸಿದ್ದರಾಮಯ್ಯ ಸರ್ಗೆ ಅವರು ಕೂಡ ಮನವೊಲಿಸ್ಬೇಕು ಅಂತ ನಾನು ನಿರೀಕ್ಷೆ ಮಾಡ್ತೀನಿ.
ಓಕೆ, ನೀವು ಮಾತನಾಡ್ತಾ ಹೇಳ್ತಾ ಇದ್ರಿ ಅಧಿಕಾರಿಗಳನ್ನ ಮತ್ತೆ ಜನಸಾಮಾನ್ಯರನ್ನ ದಿಕ್ಕು ತಪ್ಪಿಸುವಂತಹ ಪ್ರತಿಭಟನೆ ಕೆಲಸನ ಆಶಾ ಕಾರ್ಯಕರ್ತರು ಮಾಡಬಾರ್ದು ಅಂತ ಹೇಳಿ ಹೇಳ್ತಾ ಇದ್ರಿ. ಹಾಗಿದ್ರೆ ಆಶಾ ಕಾರ್ಯಕರ್ತರನ್ನ ದಿಕ್ಕು ತಪ್ಪಿಸಿದ್ ಯಾರು ಅಂತ?
ಆಶಾ ಕಾರ್ಯಕರ್ತರನ್ನ ಯಾರೂ ದಿಕ್ಕು ತಪ್ಪಿಸ್ಲಿಲ್ಲ. ಆ್ಯಕ್ಚುಲಿ ದಿಕ್ಕು ತಪ್ಪು ಹೋಗಿರೋದು, ರಾಂಗ್ ಟ್ರ್ಯಾಕಲ್ಲಿ ಮಾತಾಡ್ತಾ ಇರೋದು ಇಲಾಖೆ. ಆಶಾಗಳು ಎಲ್ಲೂ ದಿಕ್ಕು ತಪ್ಪಲಿಲ್ಲ, ಜನಗಳು ಎಲ್ಲೂ ದಿಕ್ಕು ತಪ್ಪಲಿಲ್ಲ. ಜನಗಳು ಸ್ಪಷ್ಟವಾಗಿ ಗೊತ್ತಿದೆ ನಮ್ಮ ಪರಿಸ್ಥಿತಿ ಏನಿದೆ ಅಂತ. ಯಾಕಂದರೆ ಪ್ರತಿ ಮನೆಗೆ ನಾವು ಹೋಗ್ತೀವಿ, ನಮ್ಮ ಪರಿಸ್ಥಿತಿನ ನಾವು ಅವರಿಗೆ ಆರೋಗ್ಯ ಇಲಾಖೆದೆಲ್ಲ ಮಾಹಿತಿ ಕೊಟ್ಟಾಗ ನಮ್ಮ ಪರಿಸ್ಥಿತಿನ ಅವರೇ ಕಣ್ಣಾರೆ ನೋಡಿದ್ದಾರೆ. ಸೊ ಹಾಗಾಗಿ ದಿಕ್ಕು ತಪ್ಪಿಸೋ ಅಂತ ಮಾತೇ ಇಲ್ಲ. ಸೊ ಅದು ಗೊತ್ತಿದೆ ಜನಕ್ಕೆ. ಸೊ ಅವ್ರು ಹೇಳಿದ ಕ್ಷಣ ಎಲ್ಲ ಜನ ನಂಬ್ತಾರಂತ ಅನ್ನೋದು ಮೂರ್ಖತನ ಅದು.
ಓಕೆ, ಸೆಷನ್ ನಡೀತಾ ಇದೆ. 3 ದಿನಗಳ ನೀವು ಧರಣಿ ಕಾರ್ಯಕ್ರಮನ ಮಾಡ್ಕೊಂಡಿದ್ರಿ, ಸತ್ಯಾಗ್ರಹ. ಸರ್ಕಾರ ನಿಮಗೆ ಸ್ಪಂದಿಸುತ್ತೆ ಅನ್ನುವಂತಹ ವಿಶ್ವಾಸ ನಿಮಗೆ ಇದೆಯಾ? ಈಗಲಾದರೂ ಆದೇಶ ಪ್ರತಿ ಸಿಗ್ಲಿ ಅನ್ನುವಂಥ ಒಂದು ಬೇಡಿಕೆ ಇಟ್ಟಿದ್ದೀರಿ, ವಿಶ್ವಾಸ ಇದೆಯಾ ನಿಮಗೆ?
ವಿಶ್ವಾಸ ಇಟ್ಕೊಂಡೇ ಪ್ರತಿ ಸಲ ಬರ್ತೀವಿ ಸರ್. ಸೊ ಲಾಸ್ಟ್ ಟೈಮ್ ಜನವರಿಯಲ್ಲಿ ಹೋರಾಟ ಮಾಡಿದಾಗಲೂ ಕೂಡ ವಿಶ್ವಾಸ ತಂದು ಕೊಡೋ ಹಾಗೆ ಮಾತಾಡಿದ್ರು. ಹಾಗಾಗಿನೇ ಆ ಜಾಗ ಖಾಲಿ ಮಾಡೋದಿಲ್ಲ, ನಾವು ಹೋಗುವಂಥ ಪರಿಸ್ಥಿತಿಯಲ್ಲಿ ಇದ್ದಿಲ್ಲ. ಏನೇ ಆಗಲಿ ಅಲ್ಲೇ ಇರ್ತೀವಿ, ಹೋರಾಟ ಮಾಡ್ತೀವಿ ಅಂತಾನೆ ರೆಡಿಯಾಗಿ ಬಂದಿದ್ವಿ. ಸಂಕ್ರಾಂತಿ ಟೈಮ್ ಅದು, ಇಲ್ಲೇ ಸಂಕ್ರಾಂತಿನೂ ಮಾಡ್ಕೋತೀವಿ ಅಂತ ಹೇಳಿ ಹಂಗೆ ರೆಡಿಯಾಗಿ ಬಂದಿದ್ವಿ. ಸರ್ಕಾರ ಎಲ್ಲರ ಮುಂದೆ ಪಬ್ಲಿಕ್ಕಿಗೆ ಪ್ರಾಮಿಸ್ ಮಾಡಿದ್ಮೇಲೆ ನಾವು ಎದ್ದು ಹೋಗಿದ್ದು. ನಂಬಿಕೆ ಮೇಲೇ ಪದೇ ಪದೇ ಎದ್ದು ಹೋಗ್ತಾ ಇದ್ವಿ. ಇದು ಎರಡನೇ ಬಾರಿ ನಾವು ನಂಬಿ ಹೋಗಿರೋದು. ನಂಬಿ ಕೆಟ್ಟವರು ನಾವು, ಗೊತ್ತಿಲ್ಲ ನಂಬಿಕೆ ಉಳಿಸ್ಕೋತಾರ ಇವಾಗ. ಇದು ಸೆಷನ್ ಟೈಮು ಇದೆ, ಒಂದು ಬಲವಾಗಿ ಅವರು ಬೇರೆ ಬೇರೆಯವರು ಮಾತಾಡಿರ್ಬೋದೇನೋ, ಒತ್ತಡ ತರ್ಬೋದೇನೋ ಅವ್ರ ಮೇಲೆ, ಅಥವಾ ನಮ್ಮ ಹೋರಾಟನೇ ಒತ್ತಡ ಆಗ್ಬೋದೇನೋ. ಆದರೆ ಅವರು ಈ ಸಮಯದಲ್ಲಿ ಮಾತಾಡಬೇಕು, ಮೌನ ವಹಿಸಬಾರ್ದು.
ಎಸ್, ಓಕೆ. ಕಳೆದ ಬಾರಿನೂ ಕೂಡ ಮಳೆ, ಗಾಳಿ, ಚಳಿ ಅನ್ನೋದೇ ಲೆಕ್ಕಿಸದೆ ನೀವು ಪ್ರತಿಭಟನೆ ಮಾಡಿದ್ರಿ, ನಿಮ್ಮ ಬೇಡಿಕೆಗಳನ್ನು ಈಡೇರಿಸಬೇಕಂತ ಹೇಳಿ. ಏನ್ ಹೇಳ್ತೀರಾ ಆಶಾ ಕಾರ್ಯಕರ್ತರಿಗೆ ಈ ಮೂಲಕ? 42,000 ಆಶಾ ಕಾರ್ಯಕರ್ತರು ಒಂದೇ ಬೇಡಿಕೆ ಇಟ್ಟಿರುವಂಥದ್ದು, ಆದೇಶ ಪ್ರತಿ ಕೊಡಿ ಅನ್ನುವಂಥದ್ದು, ಏನ್ ಹೇಳ್ತೀರಿ ಎಲ್ರಿಗೂ?
ಸರ್, ಇವಾಗ ನಾವೇನು ಹೋರಾಟ ಮಾಡ್ತಿದ್ದೀವಿ, ಇದು ಒಂದು ಹಂತದ ಹೋರಾಟ. ಇದು ಒಂದು ಹಂತ ಅಂತ ಅಂದ್ಕೊಳ್ಳೋಣ. ಇನ್ನು ಹಂತ ಹಂತವಾಗಿ ಹೋರಾಟಕ್ಕೆ ಹೋಗ್ತೀವಿ. ಸೊ ಈ ಹಂತ ಮೀರಿ ಇನ್ನೊಂದು ಹಂತ ಇದೆ, ಮಾಡ್ತೀವಿ ನಾವು, ಅದಕ್ಕೂ ಮೇಲ್ಪಟ್ಟು ಹೋಗ್ತೀವಿ. ಸರ್ಕಾರ ಈ ಟೈಮಲ್ಲಿ ಎಚ್ಚೆತ್ಕೊಂಡು ಉತ್ತರ ಕೊಡಬೇಕು. ನಾವು ಆಶಾ ಕಾರ್ಯಕರ್ತೆಯರು ಒಗ್ಗಟ್ಟಲ್ಲಿ ಇದ್ದೀವಿ, ಒಗ್ಗಟ್ಟನ್ನು ಪ್ರದರ್ಶನ ಮಾಡ್ತಾ ಇದ್ದೀವಿ, ಮುಂದೆನೂ ಪ್ರದರ್ಶನ ಮಾಡ್ತೀವಿ. ನಾವು ಈ ಟೈಮಲ್ಲಿ ಯಾವ ಬೆದರಿಕೆ, ಇವ್ರ ನೋಟಿಸು ಅದಕ್ಕೆಲ್ಲ ಬೆದರಿ ನಾವು ಕೂತ್ಕೊಳ್ಳೋರಲ್ಲ. ಮುಂದಿನ ಹೋರಾಟದಲ್ಲಿ ನಾವು ಸಕ್ರಿಯವಾಗಿ ಭಾಗವಹಿಸ್ತೀವಿ. ನಾಳೆ ಇರುವಂಥ ಹೋರಾಟಕ್ಕೂ ಇನ್ನೂ ಹೆಚ್ಚಿನ ಜನ ಸಂಖ್ಯೆಯಲ್ಲಿ ಬರ್ತಾರೆ ನಮ್ಮ ಆಶಾಗಳು. ಎಲ್ಲ ಜಿಲ್ಲೆಗಳಲ್ಲೂ ಇದೇ ಪರಿಸ್ಥಿತಿ, ನೋಟಿಸ್ ಕೊಟ್ಟಿರೋದು. ಸೊ ಅದಾದಮೇಲೂ ಆಶಾಗಳು ಬಂದಿದ್ದಾರೆ, ಮುಂದೆನೂ ಬರ್ತಾರೆ. ಮುಂದೆ ಸರ್ಕಾರ ಎಚ್ಚೆತ್ಕೊಂಡು ಉತ್ತರ ಕೊಟ್ಟಿಲ್ಲ ಅಂದರೆ ಇನ್ನೂ ಒಂದು ಬಲಿಷ್ಠವಾದ ಹೋರಾಟಕ್ಕೆ ನಾವು ಸಂಘಟಿತರಾಗಿ ಹೋರಾಟ ಮಾಡಬೇಕು. ಸೊ ಆ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಆಶಾ ಕಾರ್ಯಕರ್ತರು ಮಾಡ್ತೀವಿ ಅನ್ನೋ ಒಂದು ವಿಶ್ವಾಸ ಇದೆ. ಇಷ್ಟು ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಸಂಘದಿಂದ.
ಧನ್ಯವಾದಗಳು. ಇದಿಷ್ಟು ರಮಾ TC ಅವರ ಮಾತಾಗಿತ್ತು. ಕ್ಯಾಮರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.